ನಮಸ್ಕಾರ ಸ್ನೇಹಿತರೆ, ಬುಧವಾರ 17/7/2024ರಂದು ತುಂಬಾ ವಿಶೇಷವಾದಂತಹ ದಿನ ಅಂತಲೇ ಹೇಳಿ ಕರೆಯಬಹುದು. ಏಕೆಂದರೆ ಈ ದಿನ ಶನಿ ಏಕಾದಶಿ, ಪ್ರಥಮ ಏಕಾದಶಿ ಅಂತ ಹೇಳಿ ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಈ ದಿನದ ವಿಶೇಷ ಏನು ಅಂತ ನೋಡೋದಾದರೆ, ವಿಷ್ಣು ಭಕ್ತರು ಯಾರೆಲ್ಲ ಇದ್ದಾರೋ ಅಂತಹವರು ಚಾತುರ್ಮಾಸ್ಯ ವ್ರತವನ್ನು ಆರಂಭ ಮಾಡ್ತಾರೆ. ಇದೇ ದಿನ ವೈಷ್ಣವರೆಲ್ಲರೂ ಕೂಡ ತಪ್ತಮುದ್ರಧಾರಣೆಯನ್ನು ಮಾಡಿಸ್ಕೊಳ್ತಾರೆ. ಹಾಗೆಯೇ ಸಕಲ ಲೋಕ ಪರಿಪಾಲಕರಾದಂತಹ ಶ್ರೀ ವಿಷ್ಣುವಿನ ಶಯನೋತ್ಸವವೂ ಕೂಡ ಇಂದಿನಿಂದಲೇ ಆರಂಭವಾಗುತ್ತದೆ. ಈ ದಿನದಿಂದ ಶ್ರೀ ವಿಷ್ಣುವು 4 ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿ ತೊಡಗೋದ್ರಿಂದ ಈ ಏಕಾದಶಿಯ ದಿನವನ್ನು ಶಯನಿ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತದೆ. ಹಾಗಾಗಿಯೇ ಈ ಏಕಾದಶಿಗೆ ತುಂಬಾ ವಿಶೇಷವಾದಂತಹ ಏಕಾದಶಿ ಅಂತ ಹೇಳಿ ಕರೆಯಲಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ಏಕಾದಶಿಯ ದಿನದಿಂದಲೇ ಅಂದರೆ ಶಯನಿ ಏಕಾದಶಿ ಏನು ಇದೆ, ಬುಧವಾರ 17/7/2024ರಿಂದ 4 ತಿಂಗಳುಗಳ ಕಾಲ ವಿಷ್ಣು ಶಯನೋತ್ಸವವನ್ನು ಅಂದರೆ ಮಹಾವಿಷ್ಣುವನ್ನು ಪೂಜಿಸಿ ಯೋಗ ನಿದ್ರೆಯಲ್ಲಿ ತೊಡಗುವಂತೆ ಪ್ರಾರ್ಥಿಸಲಾಗುತ್ತದೆ. ಈ ಆಚರಣೆ ನಾವು ಹೆಚ್ಚಾಗಿ ಕರಾವಳಿಯ ಪ್ರದೇಶಗಳಲ್ಲಿ ಆಚರಿಸೋದನ್ನು ನೋಡ್ತೀವಿ. ಆದರೆ ದೇವಾಲಯಗಳಲ್ಲಿ ದೇವರ ಉತ್ಸವ ಮೂರ್ತಿಗಳನ್ನು ಗರ್ಭಗುಡಿಯಿಂದ ಈ 4 ತಿಂಗಳುಗಳ ಕಾಲ ಹೊರಗೆ ತೆಗೆಯೋದಿಲ್ಲ. ಹಾಗಾಗಿ ಉತ್ಸವಗಳನ್ನು ಆಚರಿಸೋದಿಲ್ಲ. ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯಂದು ಪ್ರಬುದ್ಧೋತ್ಸವವನ್ನು ನಡೆಸಿ ಮಹಾವಿಷ್ಣುವನ್ನು ಯೋಗ ನಿದ್ರೆಯಿಂದ ಎಬ್ಬಿಸಲಾಗುತ್ತದೆ. ಆದ್ದರಿಂದ ಈ 4 ತಿಂಗಳುಗಳ ಕಾಲ ಚಾತುರ್ಮಾಸದ ವ್ರತವನ್ನು ಆಚರಿಸಲಾಗುತ್ತದೆ. ಈ ಏಕಾದಶಿಯ ದಿನದಿಂದ 4 ತಿಂಗಳುಗಳ ಕಾಲ ಆಚರಿಸುವ ವ್ರತಕ್ಕೆ ಚಾತುರ್ಮಾಸ ಅಂತ ಕೂಡ ಕರೆಯಲಾಗುತ್ತೆ. ಈ 4 ತಿಂಗಳುಗಳ ಕಾಲ ನಮ್ಮ ಗುರುರಾಯರು ಕೂಡ ಚಾತುರ್ಮಾಸ್ಯವನ್ನು ಆಚರಿಸ್ತಾರೆ. ಯಾರೆಲ್ಲ ಯತಿಗಳು ಹಾಗೂ ಆಚಾರತ್ವವನ್ನು ಪರಿಪಾಲನೆಯನ್ನು ಮಾಡ್ತಾರೋ ಅಂತಹವರು ಈ ವ್ರತವನ್ನು ತೊಡಗಿಸ್ಕೊಳ್ತಾರೆ. ಅಂದರೆ ಈ ಏಕಾದಶಿಯ ದಿನದಿಂದ ಒಂದೊಂದು ತಿಂಗಳು ಒಂದೊಂದು ವ್ರತವನ್ನು ಆಚರಿಸ್ತಾರೆ. ಈ 4 ತಿಂಗಳು ಮಳೆಗಾಲದಿಂದ ಕೂಡಿರೋದ್ರಿಂದ ಆಷಾಢ ಹಾಗೂ ಶ್ರಾವಣ ಮಾಸದಲ್ಲಿ ಗ್ರೀಷ್ಮ ಮತ್ತು ವರ್ಷ ಋತುಗಳು ಸಮಾಗಮ. ಈ ವೇಳೆ ಮಳೆ ಹೆಚ್ಚು. ಪುರಾತನ ಕಾಲದಲ್ಲಿ ಮನೆ ಮಠಗಳಿಂದ ಹೊರಗೆ ಕಾಲಿಡಲಾರದಷ್ಟು ಮಳೆ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿರುತ್ತೆ. ಯತಿಗಳ ಸಂಚಾರಕ್ಕೆ ಇದು ಅಡ್ಡಿಯಾಗಬಾರ್ದು ಅಂತ ಹೇಳಿ, ಇದಲ್ಲದೆ ಮಳೆಗಾಲದಲ್ಲಿ ಸಣ್ಣ ಕ್ರಿಮಿಕೀಟಗಳು ಉತ್ಪತ್ತಿಯು ಜೋರು. ಹೊರಗೆ ಸಂಚರಿಸುವಾಗ ಯತಿಗಳ ಕಾಲಿಗೆ ಹಾಕಿಕೊಳ್ಳುತ್ತಿದ್ದ ಮರದ ಪಾದುಕೆಗಳಿಗೆ ಸಿಕ್ಕಿ ಕೀಟಗಳು ಸಾಯುವ ಸಾಧ್ಯತೆ ಹೆಚ್ಚು ಇರುತ್ತಿತ್ತು. ಆ ಅಹಿಂಸೆಯ ಪರಧರ್ಮ ಎಂದರಿತಿದ್ದ ಯತಿಗಳು ಕೀಟಗಳ ಸಾವಿಗೆ ಕಾರಣ ಆಗಬಾರ್ದು ಅಂತ ಹೇಳಿ ಹೊರಗೆ ಸಂಚರಿಸುತ್ತಿರಲಿಲ್ಲ. ಹಾಗೆಯೇ ಇದರ ಜೊತೆಗೆ ಪುಣ್ಯ ಸಂಚಯನವನ್ನು ಮಾಡುವ ದಕ್ಷಿಣಾಯನ ಪುಣ್ಯಕಾಲ ಕೂಡ ಕೂಡಿರ್ತಿತ್ತು. ಕಾರಣ ಯತಿಗಳು ಒಂದೆಡೆ ವ್ರತಕ್ಕೆ ಕೂರ್ತಿದ್ರು. ಇನ್ನು ಇವರ ಶಿಷ್ಯರು ಶ್ರದ್ಧಾವಂತರಾದ ಕಾರಣ ಗುರುಗಳ ಮಾರ್ಗವನ್ನು ಅನುಸರಿಸಿ ಅವರೂ ವ್ರತಕ್ಕೆ ಕೂರ್ತಿದ್ರು. ಮೊದಲ ತಿಂಗಳು ಶಾಖಾವ್ರತ. ಈ ತಿಂಗಳಲ್ಲಿ ತರಕಾರಿ, ಬಾಳೆಹಣ್ಣು, ಕೇಸರಿ, ಪಚ್ಚಕರ್ಪೂರ, ಹೀಗೆ ಇತ್ಯಾದಿ ಸುಗಂಧ ದ್ರವ್ಯಗಳನ್ನು ಬಳಸುವಂತಿರಲಿಲ್ಲ. ಮಾವಿನ ಹಣ್ಣನ್ನು ಹೊರತುಪಡಿಸಿ ಬೇರೆ ಯಾವ ಹಣ್ಣುಗಳನ್ನು ಕೂಡ ದೇವರಿಗೆ ಸಮರ್ಪಿಸುವಂತಿಲ್ಲ. ಇದಕ್ಕೆ ವೈಜ್ಞಾನಿಕವಾಗಿಯೂ ಕೂಡ ಕಾರಣ ಇದೆ. ಹಿಂದೆ ವ್ಯಾಪಾರ ದೃಷ್ಟಿಯಿಂದ ತರಕಾರಿ ಕೂಡ ಬೆಳೀತಾ ಇರಲಿಲ್ಲ. ಜನರು ಅವರ ಅಗತ್ಯಕ್ಕೆ ತಕ್ಕ ಹಾಗೆ ಹಿತ್ತಲು ಹಾಗೂ ಕೈತೋಟದಲ್ಲಿ ತರಕಾರಿ ಬೆಳೆದುಕೊಳ್ತಿದ್ರು. ಮಳೆಗಾಲದ ಆರಂಭ ದಿನಗಳಲ್ಲಿ ಭೂಮಿಯಲ್ಲಿ ಅಮಿತ ಉಷ್ಣಾಂಶವಿರುತ್ತಿತ್ತು. ಈ ಕಾಲದಲ್ಲಿ ಬೆಳೆದ ತರಕಾರಿಯಲ್ಲಿ ಈ ಉಷ್ಣಾಂಶ ಇರುವುದರಿಂದ ತರಕಾರಿ ಬಳಕೆ ಉತ್ತಮವಲ್ಲ ಅಂತ ಹೇಳಿ ನಿರಾಕರಿಸಲಾಗುತ್ತಿತ್ತು. ಇದಲ್ಲದೆ ಏನು ಎರಡನೇ ತಿಂಗಳು ದಧಿವ್ರತ. ಈ ತಿಂಗಳಲ್ಲಿ ಮೊಸರು ಬಳಸುವಂತಿಲ್ಲ. ಈ ತಿಂಗಳು ಜಿಟಿಪಿಟಿ ಮಳೆಗಾಲ, ಮೊಸರು ದೇಹಕ್ಕೆ ಒಗ್ಗೋದಿಲ್ಲ, ಬದಲಾಗಿ ಶೀತವಾಗಿ ಕಾಡುತ್ತದೆ. ಹಾಗಾಗಿ ಈ ತಿಂಗಳು ಏನು ಎರಡನೇ ತಿಂಗಳ ವ್ರತ ಇರುತ್ತೆ, ಆಗ ಮೊಸರನ್ನು ನಿಷೇಧಿಸಲಾಗುತ್ತದೆ. ಇನ್ನು ಮೂರನೆಯ ತಿಂಗಳು ಕ್ಷೀರವ್ರತ. ಈ ತಿಂಗಳು ಹಾಲು ಬಳಸುವಂತಿಲ್ಲ. ಈ ತಿಂಗಳಲ್ಲಿ ಮಳೆಯೂ ಉಂಟು, ಬಿಸಿಲು ಉಂಟು. ಹಾಲು ಸೇವಿಸಿದರೆ ಶ್ವಾಸಕೋಶದಲ್ಲಿ ಕಫ ಕಟ್ಟೋ ಸಾಧ್ಯತೆ ಹೆಚ್ಚಿರೋದ್ರಿಂದ ಈ ಮೂರನೆಯ ತಿಂಗಳಲ್ಲಿ ಹಾಲು ಬಳಕೆಯನ್ನು ನಿಷೇಧಿಸಲಾಗುತ್ತದೆ. ಹಾಗೆಯೇ ನಾಲ್ಕನೆಯ ತಿಂಗಳ ಚಾತುರ್ಮಾಸದ ಅವಧಿಯಲ್ಲಿ ದ್ವಿದಳ ಧಾನ್ಯ ವ್ರತ. ಈ ತಿಂಗಳಲ್ಲಿ ರಾಗಿ, ಭತ್ತ, ಜೋಳ, ತೆಂಗು, ಬಾಳೆ ಇತ್ಯಾದಿ ಏಕದಳ ಪದಾರ್ಥಗಳನ್ನು ಬಳಸಬಹುದು. ದ್ವಿದಳ ಧಾನ್ಯಗಳಾದ ತೊಗರಿ, ಅಲಸಂಡೆ, ಎಳ್ಳು, ಕಡಲೆ ಈ ರೀತಿಯಾದಂತಹ ದ್ವಿದಳ ಧಾನ್ಯಗಳನ್ನು ಬಳಸುವಂತಿರಲಿಲ್ಲ ಅಂತ ಹೇಳಿ 4 ತಿಂಗಳುಗಳ ಕಾಲ ಏನು ಈ ರೀತಿಯಾದಂತಹ ಚಾತುರ್ಮಾಸ್ಯ ವ್ರತವನ್ನು ಆಚರಿಸ್ತಾ ಇರ್ತಾರೋ ಅಂತಹ ಸಮಯದಲ್ಲಿ ಬಾಳೆಹಣ್ಣು ಈ ರೀತಿಯ ಹಣ್ಣುಗಳನ್ನು ರಾಯರಿಗೂ ಕೂಡ ಇಡುವಂತಿಲ್ಲ. ಹಾಗೆ ಚಾತುರ್ಮಾಸ್ಯದಲ್ಲಿ ರಾಯರಿಗೆ ಮೊದಲ ತಿಂಗಳು ಅಂದರೆ ಆಷಾಢ ಏಕಾದಶಿಯಿಂದ ಮುಂದನೆ ಎರಡನೇ ಏಕಾದಶಿಯವರೆಗೆ ಅಂದರೆ ಅಲ್ಲಿಯವರೆಗಿನ ಚಾತುರ್ಮಾಸ ಕಾಲದಲ್ಲಿ ರಾಯರೂ ಕೂಡ ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ಳುತ್ತಾರೆ. ಆದ ಕಾರಣ ಎಲ್ಲರೂ ಕೂಡ ತಪ್ಪದೆ ಶಾಖಾವ್ರತ ಸಂಕಲ್ಪ ನಿಯಮ ಪಾಲನೆ ಮಾಡಿ ಸರ್ವತ್ರ ಅಂದರೆ ಯಾವ ಏಕಾದಶಿಯಲ್ಲೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು, ನಿಷೇಧ ಇರುತ್ತೆ. ಹಾಗೆ ಈ ಚಾತುರ್ಮಾಸ ಸಮಯದಲ್ಲೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು. ಚಾತುರ್ಮಾಸ ಬಂತಂದರೆ ಕೆಲವರು ಮೊದಲು ತಿಂಗಳ ಅಡುಗೆ ಹೇಗೆ ಮಾಡೋದು ಅಂತ ಹೇಳಿ ಕೂಡ ಯೋಚನೆ ಮಾಡ್ತಿರ್ತಾರೆ. ನೋಡಿದ್ರಲ್ವಾ ಯಾವ ಯಾವ ಅಡುಗೆಗಳು ಅಂದರೆ ಪದಾರ್ಥಗಳು ನಿಷೇಧ ಇದೆ ಈ ಚಾತುರ್ಮಾಸದ ಸಮಯದಲ್ಲಿ ಅಂತ ಹೇಳಿ. ಚಾತುರ್ಮಾಸ ಸಮಯದಲ್ಲಿ ಶಾಖಾವ್ರತ ಅಡುಗೆಗಳನ್ನು ಹೆಚ್ಚಾಗಿ ಮಾಡಿ. ಹಾಗೆ ಏನು ನಾವು ಈ ಚಾತುರ್ಮಾಸದ ಸಮಯದಲ್ಲಿ ರಾಯರು ಕೂಡ ಈ ಒಂದು 4 ತಿಂಗಳುಗಳ ಕಾಲ ಚಾತುರ್ಮಾಸವನ್ನು ಆಚರಿಸಲಾಗುತ್ತೆ ಅಂತ ಹೇಳ್ತೀವಿ. ಹಾಗೆ ಈ ಚಾತುರ್ಮಾಸವೂ ಕೂಡ ತುಂಬಾ ವಿಶೇಷವಾದಂತಹ ದಿನಗಳು ಆಗಿದೆ. ಈ ಚಾತುರ್ಮಾಸದ ಸಮಯದಲ್ಲಿಯೇ ರಾಯರು ತಾವು ಇದ್ದಂತಹ ಸಂದರ್ಭದಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿರುವಂತಹ ತುಳಸಿವನದಲ್ಲಿ ತಮ್ಮ ಪಾದ ಸ್ಪರ್ಶವನ್ನು ಮಾಡಿರುವಂತಹ ಜಾಗದಲ್ಲಿ ರಾಯರ ಮತ್ತೊಂದು ಸ್ವರೂಪವಾದಂತಹ ಮೃತಿಕಾ ಪ್ರಸಾದವನ್ನು ಕೂಡ ಇದೇ ಚಾತುರ್ಮಾಸದ ಸಮಯದಲ್ಲಿ ಹುಣ್ಣಿಮೆಯ ದಿನ ಏನು ಮೃತಿಕಾ ಮಹೋತ್ಸವ ಅಂತ ಹೇಳಿ ಆಚರಿಸಲಾಗುತ್ತದೆ. ಅಂದಿನ ದಿನ ಮೃತಿಕಾ ಪ್ರಸಾದವನ್ನು ಕೂಡ ಸಂಗ್ರಹಣೆ ಮಾಡಲಾಗುತ್ತದೆ. ತುಂಬಾ ವಿಶೇಷವಾದಂತಹ ಇನ್ನು ಮುಂದೆ ಈ ಏಕಾದಶಿಯಿಂದ, ಅಂದರೆ ಶಯನಿ ಏಕಾದಶಿಯಿಂದ 4 ತಿಂಗಳುಗಳ ಕಾಲ ತುಂಬಾ ಕಟ್ಟುನಿಟ್ಟಾದಂತಹ ರಾಯರ ಪೂಜಾ ವ್ರತಗಳನ್ನು ಕೈಗೊಳ್ಳೋದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಕೂಡ ಈ ಶಯನಿ ಏಕಾದಶಿಯನ್ನು ಆಚರಿಸ್ತೀರೋ ಅಂದಿನಿಂದ ಸ್ವಲ್ಪ ಊಟದ ವಿಚಾರದಲ್ಲಾಗಿರ್ಬೋದು, ಪೂಜೆಯ ವಿಚಾರದಲ್ಲಾಗಿರ್ಬೋದು, ನೈವೇದ್ಯದ ವಿಚಾರದಲ್ಲಾಗಿರಬಹುದು, ತುಂಬಾ ಕಟ್ಟುನಿಟ್ಟಾಗಿ ವ್ರತವನ್ನು ಕೈಗೊಳ್ಳಿ. ರಾಯರು ತುಂಬಾ ಒಳ್ಳೆಯ ಅನುಗ್ರಹವನ್ನು ಕೊಡ್ತಾರೆ ಎಲ್ರಿಗೂ. ಸದಾಕಾಲ ರಾಯರ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನಷ್ಟು ಮುಂದೆ ಮಾಹಿತಿಗಳನ್ನು ರಾಯರ ಚಾತುರ್ಮಾಸವನ್ನು ಯಾವ ರೀತಿ ಆಚರಿಸ್ತಾರೆ, ಹಾಗೆ ಚಾತುರ್ಮಾಸದ ಸಮಯದಲ್ಲಿ ನಾವು ಏನೆಲ್ಲ ಮಾಡಬೇಕು, ಹಾಗೆ ಚಾತುರ್ಮಾಸದ ಸಮಯದಲ್ಲಿ ರಾಯರಿಗೆ ಯಾವ ನೈವೇದ್ಯವನ್ನು ಇಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಮುಂದೆ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ಚಾತುರ್ಮಾಸದ ಸಮಯದಲ್ಲಿ ಎಲ್ಲರೂ ಕೂಡ ಶುಭ್ರತೆಯನ್ನು ಕಾಪಾಡ್ಕೊಳ್ಳಿ. ಆದಷ್ಟು ರಾಯರ ಮಠಗಳಿಗೆ ಭೇಟಿಯನ್ನು ನೀಡಿ. ಆದಷ್ಟು ರಾಯರಿಗೆ ತುಪ್ಪದ ದೀಪನ ಮನೆಯಲ್ಲಿ ಹಚ್ಚಿ ರಾಯರನ್ನು ಸಂಪೂರ್ಣವಾಗಿ ನಂಬಿ, ಗುರುಗಳಿದ್ದಾರೆ, ಗುರುಗಳ ಅನುಗ್ರಹ ಸದಾಕಾಲ ಎಲ್ಲರ ಮೇಲೂ ಗುರುಗಳು ನೀಡ್ತಾರೆ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.